ಯಾವ ಕಾರಣಕ್ಕೂ ಇವತ್ತಿನ ದಿವಸ ಅಂತ ವಿಚಾರ ಬಿಟ್ಬಿಡಿ, ಅದು ಇದ್ದೇ ಇರ್ತದೆ ಯಾವಾಗಲೂ. ಭಾಳ ದಿವಸ ಉಮೇಶ್ ಕತ್ತಿಯವ್ರು ಹಿಡ್ಕೊಂಡು ಕೆಲವೊಬ್ರು ಹೇಳ್ತಾನೆ ಇರ್ತಾರೆ. ಬಟ್ ಕಲ್ಯಾಣ Karnataka ದವ್ರಿಗೆ ಈ ಅವಶ್ಯಕತೆ ಬೀಳಬಾರ್ದು. ಯಾಕಂದರೆ ಕಲ್ಯಾಣ Karnataka ದಲ್ಲಿ ಇಡೀ ರಾಜ್ಯಕ್ಕೆ ಎಷ್ಟು ಅಭಿವೃದ್ಧಿಗೆ ಹಣ ಬರ್ತದೆ, ಎಲ್ಲಕ್ಕಿಂತಲೂ ಜಾಸ್ತಿ ಕಲ್ಯಾಣ Karnataka ಕ್ಕೆ ಬರ್ತದೆ. ಅಕಸ್ಮಾತ್ ಅಲ್ಲಿ ಅವ್ರು ಅಂಥ ಧ್ವನಿ ಎತ್ತಿದ್ರೆ ಅದು ದುರ್ದೈವ, ಅದನ್ನು ಇಲ್ಲಿಗೆ ನಿಲ್ಲಿಸ್ಬೇಕು ನನ್ನ ವಿಚಾರ. ನಾವು ಯಾವತ್ತಲೂ ಅಖಂಡ Karnataka ದ ಬಗ್ಗೆನೇ ವಿಚಾರ ಮಾಡಬೇಕು, ಪ್ರಾದೇಶಿಕವಾಗಿ ವಿಚಾರ ಮಾಡಬಾರ್ದು.
ಸರ್, ಇನ್ನೊಂದು ಬಿಜಾಪುರಗೆ ಈಗಾಗಲೇ 2 ಸಚಿವ ಸ್ಥಾನ ಸಿಕ್ಕಿದೆ. ಅದರಲ್ಲೂ ಕೂಡ ಬಿಜಾಪುರ್ನ ಹಿರಿಯ ಇಬ್ಬರು ಶಾಸಕರು ಕೂಡ ಸಚಿವ ಸ್ಥಾನಕ್ಕೆ ಲಾಬಿಯನ್ನ ನಡೆಸ್ತಾ ಇದ್ದಾರೆ. ಮುಂದಿನ.
ತಪ್ಪೇನಿದೆ ರೀ ಕೇಳಿದರೆ? ಅವರಿಗೂ ಅರ್ಹತೆ ಇದೆ, ಅವರು ಕೇಳ್ತಕ್ಕಂಥ ಹಕ್ಕಿದೆ, ಕೇಳಿ ತಪ್ಪೇನಿದೆ? ನಂಬಲ್ಲಿ ಇನ್ನೂ ಆ ಸಮಯ ಬಂದಾಗ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಿರ್ಣಯ ಮಾಡ್ತಾರೆ. ಪೊಲಿಟಿಕಲ್ ಆಗಿ ಎಲ್ಲರೂ ಬೇಡ್ತಕ್ಕಂಥ ಹಕ್ಕಿದೆ, ಬೇಡಲಿ, ಅದ್ರಾಗ ಏನು ತಪ್ಪೇನಿಲ್ಲ, ಕೊಟ್ಟರು ತಪ್ಪಿಲ್ಲ.